ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಮೇಲೆ ಕ್ಲಿಕ್ ಮಾಡಿ.
ಹಾಯ್ ಫ್ರೆಂಡ್ಸ್, ಹೆಚ್ಚಿನವರು ಮದುವೆ ಆಗಲು ಹುಡುಗ ಹುಡುಗಿ ಜಾತಕ ಹೊಂದಾಣಿಕೆ ಆಗುತ್ತದೆಯೇ ಎಂದು ನೋಡುತ್ತಾರೆ. ಯಾಕೆಂದರೆ ಹುಡುಗ ಹಾಗೂ ಹುಡುಗಿಯ ರಾಶಿ ಹೊಂದಾಣಿಕೆಯಾದರೆ ಮಾತ್ರ ಅವರ ದಾಂಪತ್ಯ ಜೀವನ ಸುಖಕರವಾಗಿರುತ್ತದೆ ಎಂಬುದು ನಂಬಿಕೆ. ಆದ್ದರಿಂದ ಇಲ್ಲಿ ಯಾವ ರಾಶಿಯವರಿಗೆ ಯಾವ ರಾಶಿಯವರು ಸಂಗಾತಿಯಾಗುತ್ತಾರೆ ಎಂಬುದನ್ನು ನೋಡೋಣ. ಫಸ್ಟ್ ಮೇಷರಾಶಿ. ಈ ಮೇಷರಾಶಿಯವರಿಗೆ ಸಿಂಹ ಇಲ್ಲವೇ ಧನಸ್ಸು ರಾಶಿಯವರು ತಕ್ಕ ಜೋಡಿಯಾಗುತ್ತಾರೆ. ಇನ್ನು ವೃಷಭ ರಾಶಿ. ಈ ರಾಶಿಯವರಿಗೆ ಕನ್ಯಾ ಹಾಗೂ ಮಕರ ರಾಶಿಯವರು ತಕ್ಕ ಜೋಡಿಯಾಗುವುದಿಲ್ಲ. ಆದರೆ ಕಟಕ, ಮೀನ ಹಾಗೂ ವೃಶ್ಚಿಕ ರಾಶಿಯವರು ಜೋಡಿಯಾದರೆ ಜೀವನ ಚೆನ್ನಾಗಿರುತ್ತದೆ. ಇನ್ನು ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಧನಸ್ಸು, ಮಕರ ಹಾಗೂ ಕುಂಭ ರಾಶಿಯವರು ಮದುವೆಯಾದರೆ ಜೀವನದಲ್ಲಿ ಸಕ್ಸಸ್ ಹೊಂದುತ್ತಾರೆ. ಇನ್ನು ಕಟಕ ರಾಶಿ. ಈ ರಾಶಿಯವರಿಗೆ ವೃಶ್ಚಿಕ, ಮಕರ ಹಾಗೂ ಕನ್ಯಾ ರಾಶಿಯವರು ಸರಿಯಾದ ಜೋಡಿ. ಸಿಂಹ ರಾಶಿ. ಸಿಂಹ ರಾಶಿಯವರಿಗೆ ಮಿಥುನ, ತುಲಾ ಹಾಗೂ ಕುಂಭ ರಾಶಿಯವರು ಸಿಂಹ ರಾಶಿಯವರಿಗೆ ಜೋಡಿಯಾಗಲಿದ್ದಾರೆ. ಕನ್ಯಾ ರಾಶಿ. ಈ ರಾಶಿಯವರು ಜೀವನದಲ್ಲಿ ಸಂತೋಷವಾಗಿರಲು ಕಟಕ, ವೃಶ್ಚಿಕ ಹಾಗೂ ಮೀನ ರಾಶಿಯವರನ್ನು ಆಯ್ಕೆ ಮಾಡಿಕೊಂಡರೆ ಒಳಿತು. ತುಲಾ ರಾಶಿ. ಇವರಿಗೆ ಮೇಷ, ಸಿಂಹ ಹಾಗೂ ಧನಸ್ಸು ರಾಶಿಯವರು ಸರಿಯಾದ ಜೋಡಿ. ವೃಶ್ಚಿಕ ರಾಶಿ. ನಿಮ್ಮ ರಾಶಿಯವರೇ ನಿಮಗೆ ತಕ್ಕ ಜೋಡಿ. ಆದರೆ ಜೀವನದಲ್ಲಿ ಖುಷಿಯಾಗಿರಲು ಕನ್ಯಾ ಹಾಗೂ ಮಕರ ರಾಶಿಯವರನ್ನು ಮದುವೆಯಾಗಿ. ಧನಸ್ಸು ರಾಶಿ. ನಿಮಗೆ ಮಿಥುನ, ತುಲಾ, ಕುಂಭ ರಾಶಿಯವರು ಉತ್ತಮ ಜೋಡಿಯಾಗುತ್ತಾರೆ. ಮಕರ ರಾಶಿ. ಈ ಮಕರ ರಾಶಿಯವರಿಗೆ ಕಟಕ, ವೃಶ್ಚಿಕ ಹಾಗೂ ಮೀನ ರಾಶಿಯವರು ನಿಮಗೆ ತಕ್ಕ ಜೋಡಿಯಾಗುತ್ತಾರೆ. ಕುಂಭ ರಾಶಿ. ನಿಮ್ಮ ಸಂಬಂಧ ಗಟ್ಟಿಯಾಗಿರಲು ಮೇಷ, ಸಿಂಹ, ಧನಸ್ಸು ರಾಶಿಯವರನ್ನು ಮದುವೆಯಾಗಿ. ಮೀನ ರಾಶಿ. ನಿಮಗೆ ವೃಶ್ಚಿಕ, ಕನ್ಯಾ ಹಾಗೂ ಮಕರ ರಾಶಿಯವರು ಸರಿಯಾದ ಜೋಡಿ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Finally, thanks for watching.